ಕೆಲವರು ತಮ್ಮೊಳಗೆ ಮೂಡಿಬರುವ ಒತ್ತಾಸೆಯಿಂದಾಗಿ ಕಲೆ, ನಾಟಕ, ಚಲನಚಿತ್ರ ಕ್ಷೇತ್ರಗಳನ್ನು ಪ್ರವೇಶಿಸಿ ಯಶಸ್ಸನ್ನು ಹುಡುಕುತ್ತಾರೆ. ಇನ್ನು ಕೆಲವರು ತಮ್ಮ ಹಿರಿಯರು ಹಾಕಿದ ಹೆಜ್ಜೆಯನ್ನು ತುಳಿದು ಕಲೆಯ ಕ್ಷೇತ್ರದಲ್ಲಿ ಬಂದು ನಿಲ್ಲುತ್ತಾರೆ. ಸುಪ್ರಸಿದ್ಧ ರಂಗಕರ್ಮಿ ರಾಜಶೇಖರ ಕದಂಬ ಅವರು ನಡೆದು ಬಂದ ಹಾದಿ ವಿಶಿಷ್ಟವಾದದ್ದು. ರಂಗಕಲೆಯ ರಂಗಜನರ ಶ್ರೇಯಸ್ಸಿಗೆ ತಮ್ಮ ಬದುಕನ್ನು ಮುಡಿಪಾಗಿಟ್ಟವರು. ಕಳೆದ ಐದು ದಶಕಗಳಿಂದಲೂ ರಾಜಶೇಖರ ಕದಂಬ ಅವರು ಇದಿಯಮ್ಮದಿಂದ ಮಾಯಿಗದವರೆಗೆ ಎಪ್ಪತ್ನಾಲ್ಕು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ಹೆಜ್ಜಾಲ ಮತ್ತು ಕದಡಿದ ನೀರುವಿನಿಂದ ಎಚ್ಚಮ್ಮ ನಾಯಕದವರೆಗೆ ಅರವತ್ತೆರಡು ನಾಟಕಗಳಲ್ಲಿ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ದುಡಿದಿದ್ದಾರೆ. ರಾಜಶೇಖರ ಕದಂಬ ಅವರ ಜನನವಾದದ್ದು ಸಾವಿರದ ಒಂಬೈನೂರ ನಲವತ್ತೈದರ ಜನವರಿ ಇಪ್ಪತ್ತೆಂಟರಂದು. ಸ್ಥಳ ಬನ್ನೇರುಘಟ್ಟದ ಗೊಟ್ಟಿಗೆರೆ ಗ್ರಾಮ. ತಾಯಿ ವೆಂಕಟಮ್ಮ, ತಂದೆ ದಾಸಪ್ಪ. ದಾಸಪ್ಪನವರಿಗೆ ಕದಂಬ ಎಂಬ ಹೆಸರು ತಲತಲಾಂತರದಿಂದ ಸೇಂದಿ ತೆಗೆಯುವ ವೃತ್ತಿಯಿಂದ ಬಂದದ್ದು. ದಾಸಪ್ಪನವರು ಸಾಹಿತಿ ಕೂಡ. ಪುರೂರವ, ಚಂದ್ರಹಾಸ, ಗದಾಯುದ್ಧ ನಾಟಕಗಳನ್ನು ಬರೆದಿದ್ದರು. ತಂದೆಯ ನಾಟಕದ ಹವ್ಯಾಸ ಎಂಟು ಮಕ್ಕಳಲ್ಲಿ ಒಬ್ಬನಾದ ರಾಜಶೇಖರನಿಗೂ ಜೋರಾಗಿಯೇ ಅಂಟಿಕೊಂಡಿತು.
ನಾನು ಚಿಕ್ಕವನಾಗಿದ್ದಾಗ ಮೊಟ್ಟ ಮೊದಲಿಗೆ ನಾನು ನಾಟಕ ನೋಡಿದ್ದು ಕನಕನಪಾಳ್ಯ ಅಂತ ಬೆಂಗಳೂರಿನಲ್ಲಿ, ಈಗ ಜಯನಗರ ಎರಡನೇ ಬ್ಲಾಕ್ ಅಂತ ಆಗಿದೆ. ಆ ಗೋಣಿ ಮರದ ಕೆಳಗಡೆ ಟೆಂಟ್ ಹಾಕಿ ಅಲ್ಲಿ ನಾಟಕ ಮಾಡಿದ್ದು ಚೆನ್ನಾಗಿ ನನಗೆ ನೆನಪು.
ಬಸವನಗುಡಿ ಬಾಯ್ಸ್ ಮಿಡಲ್ ಸ್ಕೂಲ್, ಆನಂತರ ಬೆಂಗಳೂರು ಹೈಸ್ಕೂಲಿನಲ್ಲಿ ಹಾಗೂ ಮೈಸೂರಿನ ದಳವಾಯಿ ಪ್ರೌಢಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಮುಗಿಸಿದ ಕದಂಬರು ಸಿಪಿಸಿ ಪಾಲಿಟೆಕ್ನಿಕ್ನಲ್ಲಿ ಡಿಪ್ಲೊಮಾ ಪದವಿ ಪಡೆದರು. ಅವರಿಗೆ ಸಿನಿಮಾ ನೋಡುವ ಗೀಳು ಅಂಟಿಕೊಂಡಿದ್ದು ಆಗಲೇ. ಸಿನಿಮಾ ಹವ್ಯಾಸ ನಾಟಕದ ಒಲವಿನತ್ತ ತಿರುಗಿತು.
ತಮಿಳಿನ ಶಿವಾಜಿ ಗಣೇಶನ್ನು, ಕನ್ನಡದ ರಾಜ್ಕುಮಾರು, ಉದಯ್ ಕುಮಾರು ಇಂಥವ್ರನ್ನೆಲ್ಲ ನಾನು ಭಾಳ ಇಚ್ಛೆ ಪಡ್ತಾ ಇದ್ದೆ. ಅವರ ಅಭಿನಯ ಕಂಡು ನಾನು ಒಂಥರ ಇನ್ಸ್ಪೈರ್ ಆಗ್ತಾ ಇದ್ದೆ. ನಾನು ನಾನು ಯಾವತ್ತಾದ್ರೂ ಒಂದು ದಿವಸ ಇವ್ರ ಥರ ನಾನು ಅಭಿನಯಿಸಬೇಕಲ್ಲ ಅನ್ನೋ ಒಂದು ಆಸೆ ಆಕಾಂಕ್ಷೆ ಇಟ್ಕೊಂಡಿದ್ದೆ.
ರಾಜಶೇಖರ ಕದಂಬರ ಮೊದಲ ರಂಗಗುರು ಆ ತಾಂತ್ರಿಕ ವಿದ್ಯಾಸಂಸ್ಥೆಯಲ್ಲಿ ಪ್ರಾಧ್ಯಾಪಕರಾಗಿದ್ದ ಪ್ರೊಫೆಸರ್ ಬಿ ಎಸ್ ಕೇಶವರಾಯರು. ಇವರ ನಿರ್ದೇಶನದ ಅಳಿಯದೇವರು, ರಣಹದ್ದು ಮುಂತಾದ ನಾಟಕಗಳಲ್ಲಿ ಅಭಿನಯಿಸುವುದರ ಮೂಲಕ ಕದಂಬರು ಬೆಳೆದು ನಿಂತರು. ಊರೂರು ಸುತ್ತಿ ಹಲವು ನಾಟಕಗಳನ್ನು ಪ್ರದರ್ಶಿಸಿದರು.
ಬೆಟ್ಟದ ಶ್ಯಾಮಪ್ಪ ಅರಸು ಯಾರು?
ಸುಂದರ್ ಕೃಷ್ಣ ಅರಸ್ ಅವರು ಗೆಳೆಯರಾದರು. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಕದಂಬ ರಂಗವೇದಿಕೆ ರಾಜಶೇಖರರ ರಂಗ ಕನಸಿನ ಕೂಸಾಗಿ ಹುಟ್ಟಿಕೊಂಡಿತು. ಈ ನಾಟಕ ಸಂಸ್ಥೆಯ ಮೂಲಕ ಪುರೂರವ ಹಾಗೂ ಶಾಪ, ಕಣ್ಣೀರು, ನೀಲಾಂಬಿಕೆ ಮುಂತಾದ ನಾಟಕಗಳ ಪ್ರದರ್ಶನ ನಡೆಸಿದರು. ಬಿ ವಿ ಕಾರಂತರಂಥ ರಂಗ ನಿರ್ದೇಶಕರ ಒಡನಾಟದಿಂದ ಒಳ್ಳೆಯ ನಾಟಕ ನಿರ್ದೇಶನ, ರಂಗಾಭಿನಯ, ರಂಗಸಜ್ಜಿಕೆ, ಸಂಭಾಷಣೆ ಹೀಗೆ ನಾಟಕ ನಿರ್ಮಾಣದ ಒಳತೋಟಿಗಳನ್ನು ಅರ್ಥ ಮಾಡಿಕೊಂಡರು.
ಈ ನವ್ಯ ನಾಟಕಗಳನ್ನ ಆಯ್ಕೆ ಮಾಡಿಕೊಂಡು ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ನಾನು ಹೊಸ ಅಲೆಯ ನಾಟಕಗಳನ್ನ ನಾನು ಪ್ರದರ್ಶನ ಮಾಡ್ತಾ ಬಂದೆ.
ಈ ನಡುವೆ ಜಿ ವಿ ಅಯ್ಯರ್ ಅವರು ಮೈಸೂರಿನಲ್ಲಿ ಚಿತ್ರೀಕರಣ ನಡೆಸುತ್ತಿದ್ದ ಪೋಸ್ಟ್ ಮಾಸ್ಟರ್ನಲ್ಲಿ ಪಾತ್ರ ದೊರಕಿತು. ಆನಂತರ ಮುದ್ದಿನ ಕಣ್ಮಣಿ, ನಮ್ಮ ಪ್ರೀತಿಯ ರಾಮು, ವಂಶಿ, ಚಕ್ರ, ರಸಋಷಿ, ದಳಪತಿ ಸೇರಿದಂತೆ ನಲವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯ. ರಾಜಶೇಖರ ಕದಂಬರು ತಾಯಿ ವೆಂಕಟಮ್ಮನವರ ಒತ್ತಾಸೆಯಂತೆ ಹನ್ನೆರಡು ಐದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಂದು ಕನಕರತ್ನರನ್ನು ಮದುವೆಯಾದರು. ಮೂವರು ಹೆಣ್ಣು ಮಕ್ಕಳು, ಮೊಮ್ಮಕ್ಕಳ ತುಂಬು ಕುಟುಂಬಗಳ ಹಿರಿಯನಾಗಿರುವ ರಾಜಶೇಖರ ಕದಂಬರು ಮದುವೆಯ ನಂತರ ಸಂಸಾರ ನಿರ್ವಹಣೆಯತ್ತ ಗಮನಹರಿಸಿದರು. ತಮ್ಮ ವೃತ್ತಿಯಲ್ಲಿ ಅಭಿವೃದ್ಧಿ ಹೊಂದಿದರು. ರಾಜಶೇಖರರ ನೇತೃತ್ವದಲ್ಲಿ ಕದಂಬ ರಂಗವೇದಿಕೆ ಕೈಗೆತ್ತಿಕೊಂಡ ತರಾಸು ಕಾದಂಬರಿ ಆಧಾರಿತ ದುರ್ಗಾಸ್ತಮಾನ ಮೈಸೂರಿನ ಕಲಾಮಂದಿರದಲ್ಲಿ ಪ್ರದರ್ಶನ ಕಂಡಿತು. ಪ್ರೊಫೆಸರ್ ಎಚ್ ಎಸ್ ಉಮೇಶ್ ಅವರ ನಿರ್ದೇಶನದ ಈ ನಾಟಕ ಪ್ರೇಕ್ಷಕರಿಂದ ಬಹುಮೆಚ್ಚುಗೆ ಪಡೆಯಿತು. ಕದಂಬ ರಂಗವೇದಿಕೆಯನ್ನು ರಾಜ್ಯಮಟ್ಟದಲ್ಲಿ ಜನ ಗುರುತಿಸುವಂತಾಯಿತು.
ಕದಂಬ ಯಾಕೆ ಅತ್ಯಂತ ಪ್ರಿಯರಾದ ವ್ಯಕ್ತಿ ನನಗೆ ಅಂತಂದರೆ, ರಂಗಭೂಮಿಯನ್ನು ಕಟ್ಟುವ ಸಂದರ್ಭದಲ್ಲಿನ ಬೇರೆ ಬೇರೆ ಡೈಮೆನ್ಷನ್ಸ್ಗಳೇನಿವೆ, ಅದು ಕ್ರಿಯೇಟಿವ್ ಡೈಮೆನ್ಷನ್ನು ಅಥವಾ ಅದರ ಆರ್ಗನೈಸೇಷನಲ್ ಡೈಮೆನ್ಷನ್ನು, ಎರಡೂ ಡೈಮೆನ್ಷನ್ಸ್ಗಳಲ್ಲಿ ಕೆಲಸ ಮಾಡಿರೋ ವ್ಯಕ್ತಿ. ಯಾವ ಸಂದರ್ಭದಲ್ಲಾದರೂ ನೀವು ನಂಬಿಕೊಂಡು ಅವ್ರ ಜೊತೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ. ಅವರು ಅಷ್ಟೇ ನಂಬಿಕೆ ಮತ್ತು ಪ್ರೀತಿ ವಿಶ್ವಾಸದಿಂದ ನಿಮ್ಮನ್ನು ಸ ನಿಮ್ಮೊಂದಿಗೆ ಸಹಕಾರ ನೀಡ್ತಾರೆ ಅನ್ನೋದು ಕಾಣಿಸುತ್ತೆ.
ರಾಜಶೇಖರ ಕದಂಬರು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ ಕರ್ನಾಟಕ ನಾಟಕ ಅಕಾಡೆಮಿಯ ಸದಸ್ಯರಾಗಿದ್ದರು. ಸಂಕಷ್ಟದಲ್ಲಿದ್ದ ಹಲವು ರಂಗ ಕಲಾವಿದರನ್ನು, ನಿರ್ದೇಶಕರನ್ನು, ತಂತ್ರಜ್ಞರನ್ನು ಗುರುತಿಸಿ ಅವರಿಗೆ ಸರ್ಕಾರದಿಂದ ಮಾಸಾಶನ ಬರುವಂತೆ ಮಾಡಿದ್ದು ಅವರ ಮಾನವೀಯ ಸಾಧನೆಗೆ ಇನ್ನೊಂದು ನಿದರ್ಶನ.
ಸಂಸ್ಥೆಯಲ್ಲಿ ಯುವ ಕಲಾವಿದರು ಬರಬೇಕು, ಅವ್ರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು, ಅವ್ರನ್ನ ಬೆಳಕಿಗೆ ತರಬೇಕು ಅನ್ನೋ ಉದ್ದೇಶದಿಂದ ನಾನು ಹೆಚ್ಚೆಚ್ಚು ಒಂದೊಂದು ನಾಟಕ ಮಾಡಿದ್ರೂ ಅದರಲ್ಲಿ ಸುಮಾರು ಅರ್ಧ ಜನ ಹಳಬರಿದ್ರೆ ಇನ್ನು ಅರ್ಧ ಜನ ಹೊಸಬ್ರನ್ನ ಹಾಕ್ಕೊಂಡು ಮಾಡೋ ಒಂದು ಪದ್ಧತಿನ ಬೆಳೆಸ್ಕೊಂಬಂದೆ.
ರಾಜಶೇಖರ ಕದಂಬರು ಲೇಖಕರೂ ಹೌದು, ರಂಗಕರ್ಮಿಗಳು ಸೇರಿದಂತೆ ಹಲವು ರಂಗತಂತ್ರಜ್ಞರನ್ನು ಪರಿಚಯಿಸಿರುವ ಇವರ ಕೃತಿ ಒಂದು ನೂರ ಎಂಟು ರಂಗಮುಖಗಳು. ಈ ವಿಶಿಷ್ಟವಾದ ಕೃತಿಗೆ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ನೀಡಿ ಗೌರವಿಸಿತು. ರಾಜ್ಯೋತ್ಸವ ಪ್ರಶಸ್ತಿಯಿಂದ ತೊಡಗಿ ಹಲವು ವೈವಿಧ್ಯಮಯ ಪುರಸ್ಕಾರಗಳಿಂದ ಗೌರವಿತರಾಗಿದ್ದಾರೆ ಕದಂಬರು.
ನನ್ನ ಒಂದು ಸಂಸ್ಥೆಯಿಂದ ನನ್ನಿಂದ ಏನಾದರೂ ಒಂದು ರಂಗಭೂಮಿಗೆ ಕೊಡುಗೆಯಾಗಿ ಕೊಡ್ತಾನೆ ಹೋಗಬೇಕು ಅಂತಿದೆ. ಬನ್ನಿ ರಂಗಭೂಮಿಗೆ, ಕಲೀರಿ, ಇಲ್ಲಿ ನೀವು ಸಾಧನೆ ಮಾಡಿ, ಮತ್ತೆ ನೀವು ಅದನ್ನು ಇನ್ನೊಬ್ರಿಗೂ ನೀವು ಹೇಳ್ಕೊಡಿ.
ಸ್ನೇಹಪರ, ಸೃಜನಶೀಲ ರಂಗ ಸಾಧಕನಾಗಿರುವ ರಾಜಶೇಖರ ಕದಂಬರು ಒಬ್ಬ ಮಾನವತಾವಾದಿ. ಇವರನ್ನು ಬೆಂಬಲಿಸುವ ಸ್ನೇಹ ಬಳಗ ಬಲು ದೊಡ್ಡದು.
ರಾಜಶೇಖರ ಕದಂಬ ಮೈಸೂರಿನ ಹವ್ಯಾಸಿ ರಂಗಭೂಮಿ ಆಧಾರ ಸ್ತಂಭ ಅಂತ ಕರಿತೇನೆ. ಜಗತ್ತಿಗೆ ತನ್ನ ಒಳಗೆ ತನ್ನ ಒಡಲಲ್ಲಿ ಇಟ್ಟುಕೊಂಡಂತಹ ಕ್ರಿಯಾಶೀಲತೆಯನ್ನು ಹಲವು ಹತ್ತು ಜೀವಗಳಿಗೆ ಹಂಚುತ್ತಾ ಸಂಭ್ರಮ ಪಡುವಂತಹ ಏಕಮೇವಾದ್ವಿತೀಯ ಮನುಷ್ಯ ರಾಜಶೇಖರ್ ಕದಂಬ.
ಸಾಧನೆಯ ಮೆಟ್ಟಿಲನ್ನು ಏರಿ ಎಪ್ಪತ್ತರ ಗಡಿದಾಟಿ ನಿಂತಿರುವ ರಾಜಶೇಖರ ಕದಂಬರ ಆಶೋತ್ತರಗಳು ಹಲವು. ಅವೆಲ್ಲ ಈಡೇರಲಿ ಎಂದು ಹಾರೈಸುವ.